ಲ್ಯಾಂಡ್ಲಾರ್ಡ್ ಮೂವಿದ ಒಂದು ಅಫಿಷಿಯಲ್ ಟೀಸರನ್ನು ರಿಲೀಸ್ ಮಾಡಿದರು. ಇದ್ರ ಬಗ್ಗೆ ಮಾತಾಡೋದಾದ್ರೆ ಒಂದು ಬ್ಯಾಕ್ಗ್ರೌಂಡ್ ಒಳಗೆ ಒಂದು ವಯಸ್ಸರಿಂತ್ರ ಒಂದು ಟೀಸರ್ ಸ್ಟಾರ್ಟ್ ಆಕೈತಿ. ಅದೇನಂದ್ರೆ ಪುರಾಣದ ರಾಮಕೃಷ್ಣರು ದೇವರಾಗಿದಾರಂತ, ಆನಂತರ ಪಂಚತಂತ್ರದ ಹುಲಿ ಸಿಂಹಗಳ ಒಂದು ದಂತಕಥೆಗಳಾಗಿದಾವಂತ, ಆನಂತರ ಈಗ ಏನ ಆಳವರಿಂದ ತಪ್ಪಿಸಿಕೊಂಡ ಒಬ್ಬ ಉಳಿದನು, ಆತ ಎಲ್ಲರಿಗಿಂತ ಪ್ರಚಂಡನಾಗಿದ್ದಾನು. ಈ ರೀತಿ ಒಂದು ಅರ್ಥ ಕೊಡುವಂಥ ಒಂದು ಡೈಲಾಗನ್ನು ನಾವು ಬ್ಯಾಕ್ಗ್ರೌಂಡ್ ಒಳಗೆ ನೋಡ್ತೇವೆ. ಈ ರೀತಿಯಾದ ಕಾನ್ಸೆಪ್ಟನ್ನು ಇಟ್ಕೊಂಡ ಒಂದು ಟೀಸರ್ ಸ್ಟಾರ್ಟ್ ಆಗೈತಿ. ಆನಂತರ ಒಂದು duniya vijay ಅವರ ಲುಕ್ಕಿನೊಂದಿಗೆ ಒಂದು ಟೀಸರ್ ಎಂಡ್ ಆಗಿದೆ ಅಂತ ಹೇಳ್ಬೋದು ನಾವು. ಪೂರ್ತಿ ಸ್ಟೋರಿ ಲೈನ್ ಅಂತ ಬಿಟ್ಕೊಟ್ಟಿಲ್ಲ, ಬಟ್ ಎಷ್ಟು ತೋರಿಸಿದಾರಂದ್ರೆ ಒಂದು ಊರಂದ್ರೆ ಅದ್ರೊಳಗೆ ಆಳಾರು ಇರ್ತಾರೋ, ಆನಂತರ ಆಳಿಸ್ಕೊಳ್ಳೋರು ಇರ್ತಾರೋ. ಅದ್ರೊಳಗೆ ಆಳಾರ್ ಕೈಯಿಂದ ತಪ್ಪಿಸಿಕೊಂಡ ಕಸ ಒಬ್ಬ ವ್ಯಕ್ತಿ ಏನದಲ್ಲ, ಆತ ನಮ್ಮ duniya vijay, ಆತ ಅವರಿಗೇನ ಅಪೋಸಿಟ್ ಆಗಿ ನಿಂತಾನು. ಈ ರೀತಿಯಾದ ಕಾನ್ಸೆಪ್ಟ್ ನಮ್ಮ ಈ ಮೂವಿ ಒಳಗೆ ನೋಡಕ್ ಸಿಗ್ತದೆ ಅಂತ ಹೇಳ್ಬೋದು. ಒಂಥರ ಈ ಮೂವಿ ಒಂದು ಟೀಸರ್ನ ನೋಡೋದ್ ಮುಂದೆ ಏನು ಫೀಲ್ ಆತಂದ್ರೆ ಕಾಟೇರ ಮೂವಿ ನೋಡಿದ ಫೀಲ್ ಆತು. ಅಂದ್ರೆ ಅದೇ ಥರ ಒಂದು ಬ್ಯಾಕ್ಗ್ರೌಂಡ್ ಸೆಟ್ಟ, ಆನಂತರ ಅದೇ ಥರ ಒಂದು ಹಳ್ಳಿಯ ಸೊಗಡು, ಈ ರೀತಿಯಾದ ಕಾನ್ಸೆಪ್ಟನ್ನು ಅದ್ರ ನೋಡಿದೆವು. ನೋಡೋಣ ಯಾವ ರೀತಿಯಾಗಿ ಈ ಮೂವಿ ಒಳಗೆ ಇರ್ತದೆ ಅಂತೇಳಿ. ಮಾತ್ರ duniya vijay ಅವರ ಒಂದು ನ್ಯೂ ಲುಕ್ಕಿನೊಂದಿಗೆ ಈ ಒಂದು ಮೂವಿ ಒಳಗೆ ಅಭಿನಯಿಸ್ತಾರ ಅಂತ ಹೇಳ್ಬೋದು. ಆನಂತರ rachita ram ಅವರು ಕೂಡ ಒಂದು ಗ್ಲಿಮ್ಸ್ ಒಳಗೆ ನೋಡಿದ್ವು ನಾವು. ಅವರು ಕೂಡ ಇದೇ ಥರ ಅವ್ರ ಕೈಯಾಗ ಒಂದು ಕುಡ್ಗೋಲಿತ್ತು, ಬಟ್ ಇವ್ರ ಕೈಯಾಗ ಒಂದು ಕೊಡ್ಲಿ, ಈ ಥರ ಒಂದು ಕಾನ್ಸೆಪ್ಟನ್ನು ನೋಡ್ತಾವು. ಅಂದ್ರೆ ಕುಡ್ಗೋಲ ಕೊಡ್ಲಿ ಹಿಡಿದ ಕಸ ಒಬ್ರು ಆಳ ಥರ ಯಾರಲ್ಲ ಅವರು ವಿರುದ್ಧವಾಗಿ ನಿಲ್ಲುವುದನ್ನು ಈ ಒಂದು ಲ್ಯಾಂಡ್ ಲಾರ್ಡ್ ಮೂವಿ ಒಳಗೆ ನಾವು ನೋಡೋ ಚಾನ್ಸ ಭಾಳ ಐತಿ. ಆನಂತರ ಮೂವಿ ಒಳಗೆ ಯೂಸ್ ಮಾಡಿದಂಥ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕಿಗೆ ಮಾತ್ರ ಒಂದು ಅಪ್ರಿಷಿಯೇಷನ್ ಕೊಡ್ಬೇಕಾ. ಯಾವ ಕಾರಣಕ್ಕಂದ್ರೆ ಅಲ್ಟಿಮೇಟ್ ಲೆವೆಲ್ ಬ್ಯಾಕ್ಗ್ರೌಂಡ್ ಮ್ಯೂಸಿಕನ್ನು ಆ್ಯಡ್ ಮಾಡಿದರು. ಒಂದು ಸೀನ್ಗಳಿಗೆ ತಕ್ಕಂಥ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್, ಆನಂತರ ಸೀನ್ಗಳಿಗೆ ತಕ್ಕಂಥ ಒಂದಷ್ಟು ಗ್ರಾಫಿಕ್ ಡಿಸೈನಿಂಗ್ ಆಗಲಿ, ವಿ ಎಫ್ ಎಕ್ಸ್ ಎಫೆಕ್ಟ್ಗಳಾಗಲಿ ಅಲ್ಟಿಮೇಟ್ ಲೆವೆಲ್ ಒಳಗಿದ್ದು ಅಂತ ಹೇಳ್ಬೋದು. ಆದ ಈ ಎಲ್ಲ ಓವರಾಲ್ ಆಗಿ ನೋಡೋದಾದ್ರೆ ಒಂದು ಟಾಪ್ ಕ್ಲಾಸ್ ಟೀಸರ್ ಅಂತ ಹೇಳ್ಬೋದು. ಆದ್ದರಿಂದ ಈ ಒಂದು ಟೀಸರ್ಗೆ ನನ್ನ ಕಡೆಯಿಂದ ಸಿಗುವಂಥ ಸ್ಟಾರ್ಗಳನ್ನು ನೋಡೋದಾದ್ರೆ ಫೈವ್ ಸ್ಟಾರಿಗೆ ಫೈವ್ ಸ್ಟಾರನ್ನು ಕೊಡ್ತಾನು. ಕಾರಣ ಎಲ್ಲ ಬೆಟರ್ ಐತಿ, ಏನೂ ಕೂಡ ಕಡಿಮೆ ಅನಿಸಿಲ್ಲ, ಎಲ್ಲ ಕೂಡ ಒಂದು ಈಕ್ವಲ್ ಲೆವೆಲ್ ಒಳಗೆ ಮೇಂಟೈನ್ ಮಾಡ್ಕೊಂತ ಹೋಗಿದಾರೆ ಅಂತ ಹೇಳ್ಬೋದು. ಅಂದ್ರೆ duniya vijay ಅವರ ಈ ಒಂದು ಮೂವಿ ಒಳಗೆ ಯಾವ ರೀತಿಯಾಗಿ ಆ್ಯಕ್ಟಿಂಗ್ ಮಾಡ್ತಾರೋ ಅನ್ನೋದನ್ನ ನಾವು ಮಾತ್ರ ವೇಟಿಂಗ್ ಒಳಗದವು. ಮೂವಿ ಇಪ್ಪತ್ತ್ಮೂರು ಒಂದು ಜನವರಿ ಎರಡು ಸಾವಿರದ ಇಪ್ಪತ್ತಾರಕ್ಕೆ ರಿಲೀಸ್ ಆಗೋದೈತಿ. ಅಲ್ಲಿ ಮಟ್ಟ ಇನ್ನೂ ದೂರ ಐತಿ. ಮೂವಿ ಟ್ರೈಲರ, ಆನಂತರ ಬೇರೆ ಬೇರೆ ಅನೇಕ ಟ್ರೈಲರ್ ಟ್ರೂದು ಏನರ ರಿಲೀಸ್ ಮಾಡ್ರ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಬಟ್ ಟೀಸರ್ ಮಾತ್ರ ಒಂಥರ ಬೆಸ್ಟ್ ಲೆವೆಲ್ ಒಳಗಿತ್ತು ಅಂತ ಹೇಳ್ಬೋದು. ಆನಂತರ ಎಲ್ಲರೂ ಏನು ಆ್ಯಕ್ಟ್ ಮಾಡಿದಾರೆ ಇದ್ರೊಳಗೆ ಒಂಥರ ಟಾಪ್ ಕ್ಲಾಸ್ ಅಂತ ಹೇಳ್ಬೋದು. ಅಂದ್ರೆ ಭಾಳಷ್ಟು ಸೀನ್ ಇಲ್ಲ, ಒಂದು duniya vijay ಅವ್ರದ್ದು ಒಂದು ಫೈಟಿಂಗ್ ಸೀನ, ಆನಂತರ ಅದೊಂದು ಬ್ಯಾಕ್ಗ್ರೌಂಡ್ ವಯಸ್ಸ, ಇದಷ್ಟು ಬಿಟ್ಟರೆ ಏನು ತೋರಿಸಿಲ್ಲ. ಬಟ್ ಇದು ಎಟ್ ಎಷ್ಟು ತೋರಿಸಿದಾರಲ್ಲ ಅದಂದ್ರೆ ಅಲ್ಟಿಮೇಟ್ ಲೆವೆಲ್ ಹೋಗಿ ತೋರಿಸಿದಾರೆ ಅಂತ ಹೇಳ್ಬೋದು. ಟೀಸರ್ ಅಂದ್ರೆ ಈ ರೀತಿಯಾಗಿರ್ಬೇಕಾ ಅಂದ್ರೆ ಈ ರೀತಿಯಾದ ಟೀಸರ್ನ ರಿಲೀಸ್ ಮಾಡಿದ್ರೆ ಡೆಫಿನೆಟ್ ಆಗಿ ಒಂದು ಮೂವಿ ರಿಲೀಸ್ ಆಗೋ ಮಟನೂ ಒಂದು ಹೈಪನ್ನು ಕ್ರಿಯೇಟ್ ಮಾಡ್ಕೊಂತಾನೆ ಹೋಗ್ತೈತೆ ಅಂತ ಹೇಳ್ಬೋದು. ಆದ್ದರಿಂದ ಲ್ಯಾಂಡ್ ಲಾರ್ಡ್ ಮೂವಿ ಒಂದು ನನ್ನ ಪ್ರಕಾರ ಒಂದು ಬೆಸ್ಟ್ ಆಫ್ ಬೆಸ್ಟ್ ಮೂವಿ ಆಗೋ ಚಾನ್ಸ್ ಐತಿ. ಇದಾಗಿತ್ತ ಲ್ಯಾಂಡ್ ಲಾರ್ಡ್ ಮೂವಿದ ಟೀಸರ್ ರಿವ್ಯೂ. ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಒಂದು ಲೈಕ್ ಕೊಟ್ಟು ನಮಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡ್ರಿ.